ಫೋಟೋ ನೆಪದಲ್ಲಿ ಪತಿಯನ್ನೇ ನದಿಗೆ ತಳ್ಳಿದ್ಲಾ ಪತ್ನಿ. ನನ್ನ ಪತ್ನಿ ನನ್ನ ನದಿಗೆ ತಳ್ಳಿದ್ಲು ಅಂತ ಹೇಳಿ ಪತಿ ಆರೋಪವನ್ನ ಮಾಡಿದ್ದಾರೆ. ಕೃಷ್ಣಾ ನದಿಯ ಬಂಡೆ ಮೇಲೆ ನಿಂತು ಪತಿ ಕೂಗಾಟವನ್ನ ಮಾಡಿದ್ದಾರೆ. ಕಾಪಾಡಿ ಬ್ರೋ, ಅವಳನ್ನು ಹಿಡೀರಿ ಬ್ರೋ ಅಂತ ಹೇಳಿ ಕೂಗಾಟವನ್ನ ಮಾಡಿದ್ದಾರೆ. ಫೋಟೋ ತೆಗೆಯುವಂತ ನೆಪದಲ್ಲಿ ಪತಿಯನ್ನೇ ಪತ್ನಿ ನದಿಗೆ ತಳ್ಳಿಬಿಟ್ಲಾ? ಗಂಡ ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ನನ್ನ ಹೆಂಡತಿನೇ ನನ್ನನ್ನು ತಳ್ಳಿದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಿದ್ದಂತ ಸಂದರ್ಭದಲ್ಲಿ ನನ್ನನ್ನು ಕಾಪಾಡಿ ಅಂತ ಕೂಗಿದ್ದಾರೆ. ಕೃಷ್ಣಾ ನದಿ ಬಂಡೆ ಮೇಲೆ ನಿಂತು ಪತಿ ಕೂಗಾಟವನ್ನ ಮಾಡಿದ್ದಾರೆ. ರಾಯಚೂರಿನ ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಹತ್ರ ಘಟನೆ ನಡೆದಿದೆ. ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೂಲಕ ದಂಪತಿ ಹೊರಟಿದ್ರು. ಬ್ಯಾರೇಜ್ ಬಳಿ ಫೋಟೋ ತಗೊಳ್ತಾ ಇದ್ದಾಗ ಹೆಂಡತಿ ಗಂಡನನ್ನ ತಳ್ಳಿಬಿಟ್ಟಿದ್ದಾಳೆ ಅಂತ ಆತ ಆರೋಪವನ್ನ ಮಾಡ್ತಾ ಇದ್ದಾನೆ. ಆದ್ರೆ ನಾನು ತಳ್ಳಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಆದ್ರೆ ಕಾಲ್ಜಾರ್ ಬಿದ್ದಿರೋದು ಅಂತೇಳಿ ಹೆಂಡತಿ ಉತ್ತರವನ್ನ ಕೊಡ್ತಾ ಇದ್ದಾರೆ.
ಯಾಕೇನಾಯ್ತು?
ಯಾರಿಗೆ ಫೋನ್ ಮಾಡಿಲ್ಲ, ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೇನ್ರಿ, ಫೋಟೋ ತೆಗಿತೀನಿ ನಿಂದ್ರ ಅಂತ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ತಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದೀನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ?
ಫೋಟೋ ತೆಗಿ ಆಕಿನೇನ ದೂಕಿರೋದು?
ತೋರ್ಸ್ಲೇನಣ್ಣ?
ಅಲ್ಲೇರ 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 ಅಲ್ಲಿ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ ಸುಮ್ಮನೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದಿ ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಇಲ್ಲ ಇಲ್ಲ ಬ್ರೋ. ಐತಿ ನಮ್ದು. ಇಲ್ಲಿ ನಿಂತೀವಿ ನಾವೆಲ್ಲ, ಯಾವತ್ತು ನಿಂದ್ರ ನಿಂದ್ರು ಅಂದ್.
ಯಾವತ್ತು ನಿಂದ್ರ ಫೋಟೋ ತೆಗೆದ್ ನೋಡಲ್ಲಿ.
ಅಲ್ಲ, ನೀನು
ನೀನ್ ಬಿದ್ದು ನನ್ ಮೇಲೆ
ಆಯ್ತು.
ಏನ್ ತಣ ವೈಫು, ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
ಇಲ್ಲ ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ.
ಅಲ್ಲ, ನಾನು ಹೇಳ್ತಿ ಕೇಳು, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳ್ದಲ್ಲ, ಎಲ್ಲರಿಗೆ ಚೇಬಿಟ ಬಿದ್ದಾನಂತ ನೋಡ್ರಿ. ಎಷ್ಟು ನಿಮಿಷ ಏನು ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ವಿಶ್ವನಾಥ್. ವಿಶ್ವನಾಥ್, ಏನ್ ಇವ್ರುಗಳ ಕತೆ? ಗಂಡ ಹೆಂಡ್ತಿದು, ಅವಳು ನೋಡಿದ್ರೆ ತಳ್ಳಿಲ್ಲ ಅಂತಾಳೆ, ಇವ್ನು ನೋಡಿದ್ರೆ ತಳ್ಳಿದ ಅವಳೇ ಅಂತ ಹೇಳ್ತಾಳೆ. ಸ್ಥಳೀಯರು ಬಹುಶಃ ಹೈರಾಣಾಗಿ ಹೋಗಿರ್ತಾರೆ. ಏನ್ ಕತೆ ಇದು?
ಆ, ಶರ್ಮಿತಾ, ರಾಯಚೂರು ಜಿಲ್ಲೆಯ ಆ, ಗುರ್ಜಾಪುರ ಅಂತ ರಾಯಚೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಗುರ್ಜಾಪುರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಆ, ಈ ಒಂದು ಈ ತರದ ಒಂದು ಡ್ರಾಮಾ ನಡೆದಿರ್ತಕ್ಕಂಥದ್ದು ಪತಿ ಮತ್ತು ಪತ್ನಿ ನಡುವೆ. ಆ, ರಾಯಚೂರು ಮೂಲದ ಯುವಕ ವ- ಯಾದಗಿರಿ ಜಿಲ್ಲೆಯ ವಡಗೇರ ಗ್ರಾಮದ ಯುವತಿಯನ್ನ ಮದುವೆಯಾಗಿರ್ತಾನೆ. ಇವರಿಬ್ರು ಇವತ್ತು ಪತ್ನಿಯನ್ನ ಪತ್ನಿಯ ಊರಿಗೆ ಇವತ್ತು ಪತಿ ಬಿಟ್ಟು ಬರಕ್ ಹೋ- ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾರ್ಗ ಮೂಲಕವಾಗಿ ವಡಗೇರಾಗ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಇವತ್ತು ಕೃಷ್ಣಾ ನದಿ ತುಂಬಿದೆ. ಆ, ನಾರಾಯಣಪುರ ಜಲಾಶಯದಿಂದ ಕೃಷ್ಣಾ ನದಿಗೆ ಹೆಚ್ಚುವರಿ ನೀರನ್ನು ಹರಿಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನದಿ ತುಂಬಾ ಭೋರ್ಗರೆತವಾಗಿ ನದಿ ಹರಿತಾ ಇದೆ. ಅದರ ಅದರ ಮೇಲೆ ಆ ಬ್ರಿಡ್ಜ್ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಒಂದು ಸೆಲ್ಫಿಯನ್ನ ತೆಗೆದುಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಪತಿ ಇಳಿತಾನೆ. ಅಲ್ಲಿ ನಿಂತ್ಕೋ ಫೋಟೋ ತೆಗಿತೀನಿ ಅಂತ ನನಗೆ ಹೇಳ್ಬಿಟ್ಟು ಆ, ನನ್ನನ್ನು ಅಲ್ಲಿ ಫೋಟೋ ತೆಗೆದಕ್ಕೆ ಆನಂತರ ನನ್ನನ್ನ ದೂಕಿದಾಳೆ ನದಿಗೆ ಎನ್ನುವಂತ ಆರೋಪವನ್ನ ಪತಿ ಮಾಡ್ತಾ ಇದ್ರೆ, ನಾನ್ ದೂಕಿಲ್ಲ, ಕಾಲ್ ಜಾರಿ ಬಿದ್ದಿದ್ದಾನೆ ಎನ್ನುವಂತ ಆರೋಪವನ್ನ ಆ, ಪತ್ನಿ ಮಾಡ್ತಾ ಇದ್ದಾಳೆ ಶರ್ಮಿತಾ. ಒಟ್ಟಿನಲ್ಲಿ ಇವರಿಬ್ಬರ ಒಂದು ಹೈಡ್ರಾಮಾ ನಿಜಕ್ಕೂ ಕೂಡ ಅಲ್ಲಿ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಒಂದ್ ರೀತಿಯಲ್ಲಿ ಶಾಕ್ ಆಯ್ತು. ಯಾಕಂತ ಕೇಳಿದ್ರೆ ಆ ಬುಲೇರೋ Bolero ವಾಹನಸ್ಥರು ಮತ್ತು ಕೆ ಬಿ ಚಾನೆಲ್ ಸಿಬ್ಬಂದಿಗಳು ಇಲ್ಲದೆ ಹೋಗಿದ್ರೆ ಆತ ಏನಾಗ್ತಿತ್ತೋ ಗೊತ್ತಿಲ್ಲ.
Okay
ಆದ್ರೆ ಹಗ್ಗವನ್ನ ಹಾಕಿ ಹಾಗೆ ನದಿಗೆ ಬಿಟ್ಟು ಅಲ್ಲಿ ನದಿಯ ಮಧ್ಯದಲ್ಲಿ ಇರ್ತಕ್ಕಂಥ ಕಲ್ಲು ಬಂಡೆಗಳ ಮೇಲೆ ಹೋಗಿ ಆತ ನಿಂತ್ಕೊಂಡು ಚೀರಾಡ್ತಿರ್ತಾನೆ, ಮೊದಲು ಅವಳನ್ನ ಹಿಡೀರಿ ಅವಳನ್ನ ಹಿಡೀರಿ ಅಂತ. ಯಾಕೆ ಅಂತ ಕೇಳಿದ ಸಂದರ್ಭದಲ್ಲಿ ನನ್ನನ್ನು ಸೆಲ್ಫಿ ತೆಗಿತಕ್ಕಂಥ ನೆಪದಲ್ಲಿ, ಫೋಟೋ ತೆಗಿತಕ್ಕಂಥ ನೆಪದಲ್ಲಿ ನನ್ನನ್ನು ನದಿಗೆ ದೂಕಿದಾಳೆ ಅನ್ನುವಂಥ ಆರೋಪ ಮಾಡ್ತಾನೆ. ತದನಂತರದಲ್ಲಿ ಹಗ್ಗವನ್ನ ಆತನಿಗೆ ಕೊಟ್ಟು ಇವತ್ತು ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ಅಲ್ಲಿನ ಸಾರ್ವಜನಿಕರು ಸದ್ಯಕ್ಕೆ ಮಾಡಿದ್ದಾರೆ. ಇವರಿಬ್ಬರು ಇಷ್ಟೆಲ್ಲ ರಾದ್ಧಾಂತ ಮಾಡಿ, ಇಷ್ಟೆಲ್ಲ ಹೈಡ್ರಾಮಾ ಸೃಷ್ಟಿ ಮಾಡಿ, ತದನಂತರದಲ್ಲಿ ಯಾವ ಬೈಕಲ್ಲಿ ಇವ್ರು ಬಂದಿರ್ತಾರೋ ಅದೇ ಬೈಕಲ್ಲಿ ಇವತ್ತು ತಮ್ಮ ಆ, ಯುವತಿಯ ಒಂದು ಊರಿಗೆ ತೆರಳಿರ್ತಕ್ಕಂಥದ್ದು ಘಟನೆ ನಡೆದಿದೆ ಶರ್ಮಿತಾ.
Thank you Vishwanath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.